ಪ್ರಯೋಗಾಲಯದಿಂದ ಕೋತಿಗಳು ಎಸ್ಕೇಪ್. ಅಮೆರಿಕದಲ್ಲಿ ಪುಟ್ಟ ಕೋತಿಗಳಿಗೆ ಹುಡುಕಾಟ. ಯಾವುದೇ ಔಷಧಿಗಳನ್ನು ಮನುಷ್ಯರಿಗೆ ಕೊಡುವುದಕ್ಕೆ ಮುಂಚೆ ಪ್ರಾಣಿಗಳ ಮೇಲೆ ಲ್ಯಾಬ್ಗಳಲ್ಲಿ ಅವುಗಳನ್ನು ಪ್ರಯೋಗಿಸಲಾಗುತ್ತದೆ. ವೈರಸ್ಗಳು ಸೋಂಕಿಗೆ ಸಂಬಂಧಿತ ಅಧ್ಯಯನಗಳಿಗೂ ಕೆಲವು ಪ್ರಾಣಿಗಳನ್ನು ಬಳಸಿಕೊಳ್ಳಲಾಗುತ್ತೆ. ಅಮೆರಿಕದಲ್ಲಿ ಇಂತಹದ್ದೇ ಒಂದು ಲ್ಯಾಬ್ನಲ್ಲಿ ಪ್ರಯೋಗಕ್ಕೆಂದೇ ಸಾಕಿದ್ದ ಕೋತಿಗಳು ಎಸ್ಕೇಪ್ ಆಗಿವೆ. ಒಂದರ ಹಿಂದೆ ಒಂದರಂತೆ ಒಟ್ಟು ನಲವತ್ತ ಮೂರು ಕೋತಿಗಳು ಪರಾರಿಯಾಗಿವೆ. ಅಮೆರಿಕದ ಸೌತ್ ಕರೋಲಿನಾದಲ್ಲಿ ವೈದ್ಯಕೀಯ ಸಂಶೋಧನೆಗಾಗಿ ಮೀಸಲಾಗಿದ್ದ ಜಾಗದಿಂದ ನಲವತ್ತ ಮೂರು ಕೋತಿಗಳು ತಪ್ಪಿಸಿಕೊಂಡು ಓಡಿ ಹೋಗಿವೆ. ಸುತ್ತಮುತ್ತಲಿನ ಸ್ಥಳಗಳ ಜನರು ಮನೆಯ ಕಿಟಕಿ ಬಾಗಿಲು ಹಾಕಿಕೊಂಡು ಹುಷಾರಾಗಿರುವಂತೆ ಸ್ಥಳೀಯ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ದಾರೆ. ಆಲ್ಫಾ ಜೆನಿಸಿಸ್ ಸಂಶೋಧನಾ ಘಟಕದಿಂದ ತಪ್ಪಿಸಿಕೊಂಡಿರುವ ಎಲ್ಲವೂ ಹೆಣ್ಣು ಕೋತಿಗಳು. ಅವುಗಳು ಇನ್ನು ಪುಟ್ಟ ಕೋತಿಗಳಾಗಿದ್ದು ಒಂದೊಂದು ಕೋತಿಯು ಸುಮಾರು ಮೂರು ಕೆಜಿಯಷ್ಟು ತೂಕ ತೂಗುತ್ತವೆ. ಈ ಪುಟ್ಟ ಕೋತಿಗಳಿಂದ ಯಾವುದೇ ಅಪಾಯವಿಲ್ಲ ಎಂದು ಎಂಎಸ್ಸಿ ಪೊಲೀಸರು ಗುರುವಾರ ತಿಳಿಸಿದ್ದಾರೆ. ಅವುಗಳಿಗೆ ಯಾವುದೇ ರೋಗದ ಸೋಂಕು ತಾಗಿಲ್ಲ. ಅವುಗಳು ಯಾರಿಗೂ ಅಪಾಯ ಮಾಡುವುದಿಲ್ಲ. ಹಾಗೆ ಅವುಗಳು ಜನರನ್ನು ಕಂಡರೆ ಹೆದರುತ್ತವೆ ಎಂದು ಪೊಲೀಸರು ವಿವರ ಕೊಟ್ಟಿದ್ದಾರೆ. ಲ್ಯಾಬ್ ಕಾಂಪೌಂಡ್ನ ಗೇಟನ್ನು ಸಿಬ್ಬಂದಿಯು ಪೂರ್ತಿ ಮುಚ್ಚದಿರುವುದೇ ಕೋತಿಗಳು ಎಸ್ಕೇಪ್ ಆಗಲು ಕಾರಣ ಎನ್ನಲಾಗಿದೆ. ಕಂಪನಿ ಲ್ಯಾಬ್ನಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದವರೆಗೂ ಕೋತಿಗಳು ಓಡಿ ಹೋಗಿವೆ. ಅವುಗಳನ್ನು ಹುಡುಕಿ ಆಹಾರವನ್ನು ಕೊಡುವ ಪ್ರಯತ್ನ ಮಾಡಲಾಗುತ್ತಿದೆ. ಕೋತಿಗಳು ಕಾಣಿಸಿಕೊಂಡರೆ ಅವುಗಳಿಗೆ ಹಣ್ಣು ಅಥವಾ ಇತರೆ ಆಹಾರ ಕೊಟ್ಟು ವಾಪಸ್ ಕರೆತರುವುದು ಸುಲಭ ಎಂದು ಕಂಪನಿಯು ಹೇಳಿದೆ. ಕೋತಿಗಳ ಪತ್ತೆಗಾಗಿ ಥರ್ಮಲ್ ಇಮೇಜ್ ಕ್ಯಾಮೆರಾಗಳು ಹಾಗೂ ಅವುಗಳನ್ನು ಹಿಡಿಯಲು ಬಲೆಯಂತಹ ಟ್ರ್ಯಾಪ್ಗಳನ್ನು ಅಣೆಗೊಳಿಸಲಾಗಿದೆ. ಬ್ರೆಜಿಲ್ನಲ್ಲಿ ತಲೆ ಎತ್ತಿದೆ ಚೇಳುಗಳ ಲೋಕ. ಮನುಷ್ಯನನ್ನೇ ಮುಗಿಸಿಬಿಡುತ್ತೆ ಇವುಗಳ ವಿಷ. ದಕ್ಷಿಣ ಅಮೆರಿಕದ ಬ್ರೆಜಿಲ್ಗೆ ಹೊಸ ಆತಂಕ ಎದುರಾಗಿದೆ. ಜನರು ಒಂದೊಂದು ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಟ್ಟು ಓಡಾಡುತ್ತಿದ್ದಾರೆ. ನೆಮ್ಮದಿಯಾಗಿ ಮಲಗುವುದು ದುಸ್ತರವಾಗಿದೆ. ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುತ್ತಿರುವ ಚೇಳುಗಳು ಬ್ರೆಜಿಲ್ನ ಜನತೆಯನ್ನು ಇನ್ನಿಲ್ಲದಂತೆ ಕಾಡುತ್ತಿದೆ. ಎಂಟು ಕಾಲಿನ ಜೀವಿಯು ಬ್ರೆಜಿಲ್ನಲ್ಲಿ ಕಾಳ್ಗಿಚ್ಚಿನಂತೆ ವ್ಯಾಪಿಸುತ್ತಿದೆ. ಕುಟುಕುವ ಮುಳ್ಳು, ಚೂಪಾದ ಹಿಕ್ಕಳದಂತಹ ಕೈಗಳನ್ನು ಹೊತ್ತ ಚೇಳುಗಳಿಂದ ತಪ್ಪಿಸಿಕೊಳ್ಳಲು ಪರದಾಡುವಂತಾಗಿದೆ. ಏರುತ್ತಿರುವ ತಾಪಮಾನ ಹಾಗೂ ಕಾಡುಗಳನ್ನು ಕಡಿದು ನಗರಗಳು ತನ್ನೊಳಗೆ ನುಂಗಿಕೊಳ್ಳುತ್ತಿರುವುದೇ ಚೇಳುಗಳು ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳಲು ಕಾರಣವಾಗಿದೆ. ಬಹಿರಂಗವಾಗಿ ಹೆಚ್ಚು ಕಾಣಿಸಿಕೊಳ್ಳದ ಈ ಜೀವಿಗಳು ಈಗ ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಸಂತಾನವನ್ನು ವೃದ್ಧಿಸುತ್ತಿವೆ. ಇದು ಬ್ರೆಜಿಲ್ ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸಿದೆ.
ಚೇಳು ಕುಟುಕಿ ಜನರ ಮೈಗೆ ವಿಷ ಏರುತ್ತಿರುವುದು ಸಾಮಾನ್ಯ ಸಂಗತಿಯಾಗಿದೆ. ಅದು ಜೀವಕ್ಕೂ ಕಂಟಕವಾಗಿ ಪರಿಣಮಿಸಿದ್ದು, ವಿಷವನ್ನು ನಿಯಂತ್ರಿಸುವ ಔಷಧಿಗೆ ಭಾರೀ ಬೇಡಿಕೆ ಉಂಟಾಗಿದೆ. ದಕ್ಷಿಣ ಅಮೆರಿಕ ಭಾಗದಲ್ಲಿ ಅತ್ಯಂತ ಅಪಾಯಕಾರಿಯಾದ ಬ್ರೆಜಿಲಿಯನ್ ಯೆಲ್ಲೋ ಸ್ಕಾರ್ಪಿಯನ್ಗಳ ಮೂಲ ಸ್ಥಳವೇ ಬ್ರೆಜಿಲ್. ಹಾಗಾಗಿ ಅಪಾಯದ ಮಟ್ಟವು ಎಚ್ಚರಿಕೆಯ ಗಡಿಯನ್ನು ದಾಟಿ ಹೋಗಿದೆ. ಅಂದಹಾಗೆ ಚೇಳುಗಳಲ್ಲಿ ಹೆಣ್ಣುಗಳು ಮಾತ್ರ ಇದ್ದು ಅವು ಅಲೈಂಗಿಕವಾಗಿಯೇ ಸಂತಾನೋತ್ಪತ್ತಿ ಮಾಡುತ್ತವೆ. ಅಂದರೆ ಮತ್ತೊಂದು ಚೇಳನ್ನು ಸೃಷ್ಟಿಸಲು ಅವುಗಳಿಗೆ ಮತ್ತೊಂದು ಚೇಳಿನ ಅವಶ್ಯಕತೆ ಇರುವುದಿಲ್ಲ. ಇದೇ ಕಾರಣದಿಂದಾಗಿ ಅವುಗಳ ಸಂಖ್ಯೆಯನ್ನು ನಿಯಂತ್ರಿಸುವುದು ಸವಾಲಿನ ಕೆಲಸವಾಗಿದೆ. ಹವಾಮಾನ ಬದಲಾವಣೆಯಿಂದಾಗಿ ಚೇಳುಗಳ ಬದುಕಿನ ಶೈಲಿಯಲ್ಲೂ ಬದಲಾವಣೆ ಉಂಟಾಗಿದೆ. ತಾಪ ಹೆಚ್ಚಿದಾಗ ಚೇಳುಗಳು ಹೆಚ್ಚು ಆಕ್ಟಿವ್ ಆಗುತ್ತವೆ. ಅವುಗಳು ಹೆಚ್ಚೆಚ್ಚು ಆಹಾರ ಸೇವಿಸುತ್ತಿದ್ದು ಅಷ್ಟೇ ಹೆಚ್ಚು ಸಂತಾನೋತ್ಪತ್ತಿಯನ್ನು ಕೂಡ ಮಾಡುತ್ತಿವೆ. ನಗರ ಪ್ರದೇಶ ವಿಸ್ತರಣೆ ಆಗುತ್ತಿರುವುದರಿಂದ ಚೇಳುಗಳನ್ನು ತಿಂದು ಬದುಕುವ ಪಕ್ಷಿಗಳು, ಹಲ್ಲಿ ಜಾತಿಗಳ ಜೀವಿಗಳು ಹಾಗೂ ಪುಟ್ಟ ಪ್ರಾಣಿಗಳ ಸಂಖ್ಯೆಯು ಕಡಿಮೆಯಾಗಿದೆ. ಇದರಿಂದ ಚೇಳುಗಳು ಬದುಕುಳಿಯುವ ಪ್ರಮಾಣವೂ ಕೂಡ ಹೆಚ್ಚಿದೆ. ಇನ್ನು ನಗರಗಳಲ್ಲಿ ಕಸದ ರಾಶಿ ಹೆಚ್ಚುತ್ತಿದ್ದು ತಿಂದು ಬದುಕೋಕೆ ಚೇಳುಗಳಿಗೆ ಸಾಕಷ್ಟು ಜಿರಳೆಗಳು ಸಿಗುತ್ತಿವೆ. ಬ್ರೆಜಿಲ್ನ ಆರೋಗ್ಯ ಇಲಾಖೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಚೇಳು ಕಡಿತದ ಎರಡು ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದರೆ ನೂರ ಐವತ್ತೆರಡು ಜನರು ಚೇಳುಗಳ ವಿಷಕ್ಕೆ ಬಲಿಯಾಗಿದ್ದಾರೆ. ವಿಷಕಾರಿ ಚೇಳುಗಳಿಂದ ಮನುಷ್ಯರ ದೇಹದಲ್ಲಿ ಶ್ವಾಸಕೋಶ ಹಾಗೂ ಹೃದಯಕ್ಕೆ ಸಂಬಂಧಿಸಿದ ಗಂಭೀರ ಸಮಸ್ಯೆಗಳು ಕಾಣಿಸಿಕೊಂಡಿವೆ. ಈ ಸವಾಲನ್ನು ಬ್ರೆಜಿಲ್ ಹೇಗೆ ಮೀರುತ್ತದೆಯೋ ಕಾದು ನೋಡಬೇಕಿದೆ. ಅಮೆರಿಕದ ಇತಿಹಾಸದಲ್ಲಿಯೇ ಇದು ಮೊದಲು. ಶ್ವೇತಭವನದ ಸಿಬ್ಬಂದಿ ಮುಖ್ಯಸ್ಥರಾಗಿ ಮಹಿಳೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಗೆಲುವಿನ ಹಿಂದೆ ಇದ್ದವರು ಈ ಮಹಿಳೆ. ತಮ್ಮ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಪ್ರಚಾರ ತಂಡದ ನಾಯಕಿ ಸೂಸಿ ವೈಲ್ಸ್ ರವರಿಗೆ ಟ್ರಂಪ್ ಮಹತ್ವದ ಹುದ್ದೆ ನೀಡಿದ್ದಾರೆ. ಸೂಸಿ ವೈಲ್ಸ್ ಅವರನ್ನು ಶ್ವೇತಭವನದ ಸಿಬ್ಬಂದಿ ಮುಖ್ಯಸ್ಥರನ್ನಾಗಿ ನೇಮಿಸಿದ್ದಾರೆ. ಅಮೆರಿಕ ಇತಿಹಾಸದಲ್ಲಿಯೇ ಈ ಹುದ್ದೆಗೇರಿದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಅವರು ಭಾಜನರಾಗಿದ್ದಾರೆ. ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಿ ಕಮಲಾ ಹ್ಯಾರಿಸ್ ವಿರುದ್ಧ ಜಯಭೇರಿ ಬಾರಿಸಿರುವ ಟ್ರಂಪ್ ಶ್ವೇತಭವನಕ್ಕೆ ವಾಪಸ್ಸಾಗುವ ಹೆಜ್ಜೆಯಲ್ಲಿ ಮಾಡಿರುವ ಮೊದಲ ನೇಮಕ ಇದಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತರಂದು ಟ್ರಂಪ್ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ. ಅದಕ್ಕೂ ಮುನ್ನ ವಿವಿಧ ಹುದ್ದೆಗಳಿಗೆ ಸರಣಿ ನೇಮಕಾತಿಗಳು ನಡೆಯಲಿವೆ.
ತಮ್ಮ ನೇತೃತ್ವದ ಅಮೆರಿಕ ಸರ್ಕಾರವನ್ನು ಮುನ್ನಡೆಸುವ ತಂಡ ಕಟ್ಟಲು ಡೊನಾಲ್ಡ್ ಟ್ರಂಪ್ ಅವರು ಈಗಾಗಲೇ ನಿರ್ಣಾಯಕ ಹೆಜ್ಜೆಯನ್ನು ಇರಿಸಿರುವುದನ್ನು ಸೂಸಿ ನೇಮಕ ಸೂಚಿಸಿದೆ. ಸೂಸಿ ವೈಲ್ಸ್ ಕಠಿಣ, ಜಾಣೆ ಮತ್ತು ಚತುರೆ ಎಂದು ಟ್ರಂಪ್ ಕೊಂಡಾಡಿದ್ದಾರೆ. ಅವರು ತಮ್ಮ ದೇಶಕ್ಕೆ ಹೆಮ್ಮೆ ತಂದುಕೊಡುವುದರಲ್ಲಿ ಯಾವುದೇ ಅನುಮಾನವೂ ಇಲ್ಲ ಎಂದು ಟ್ರಂಪ್ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಸೂಸಿ ಎರಡ್ ಸಾವಿರದ ಹದಿನಾರರಲ್ಲಿ ಫ್ಲೋರಿಡಾದಲ್ಲಿ ಡೊನಾಲ್ಡ್ ಟ್ರಂಪ್ ಪ್ರಚಾರದ ಕಾರ್ಯದ ನೇತೃತ್ವ ವಹಿಸಿದ್ದರು. ಈ ಮೂಲಕ ಟ್ರಂಪ್ ರವರ ಅಧ್ಯಕ್ಷ ಗಾದಿಯ ಹಾದಿಯಲ್ಲಿ ಮಹತ್ವದ ಪಾತ್ರ ನಿಭಾಯಿಸಿದ್ದರು. ಟ್ರಂಪ್ ರವರು ಭಾವೋದ್ರೇಕಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ ಸೂಸಿ ವೈಲ್ಸ್ ಅವರಿಗೆ ಇದೆ ಎನ್ನುವುದು ಟ್ರಂಪ್ ಆಪ್ತರ ಅಭಿಪ್ರಾಯವಾಗಿದೆ.